ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಅವ್ರ ಕಥೆನ ಹಂಚ್ಕೊಳ್ಳಿಕ್ಕೆ ಅಮುದ ಅವರು ಇದ್ದಾರೆ. ಬನ್ನಿ, ಅವ್ರ ಕಥೆನ ಅವ್ರ ಬಾಯಲ್ಲೇ ಕೇಳೋಣ. ಅಮುದ ಅವರೇ, ನಮಸ್ತೆ.
ಹಾಂ, ನಮಸ್ತೆ. ನಮ್ಮ ಹೆಸರು ಅಮುದ.
ಓಕೆ,
ನಾವು ತಮಿಳ್ನಾಡು ಧರ್ಮಪುರಿ.
ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತಮ್ಮ?
ಒಂದು ಹನ್ನೆ ಹದಿಮೂರು ವರ್ಷ ಆಗ್ತದೆ.
ಅದು ನಿಮ್ಮ ಫ್ಯಾಮಿಲಿ ಬಗ್ಗೆ ತಿಳ್ಕೊಬೋದಾ?
ಹಾಂ, ನಾವು ಇದು ಮಾಡ್ರಿ ಇಲ್ಲಿ ಇರ್ತೀರಿ.
ಮಕ್ಕಳಮ್ಮ
ಮಕ್ಕಳು ಮೂರು ಮಕ್ಕಳು.
ಏನ್ ಮಾಡ್ತಿದ್ದಾರೆ?
ಮಗಳು ಮದುವೆ ಆಯ್ತು.
ಓಕೆ
ನಮ್ಮ ದೊಡ್ಡ ಮಗ ಓದ್ತಾನೆ.
ಓಕೆ,
ಚಿಕ್ಕ ಮಗ ಕೆಲ್ಸಕ್ಕೆ ಹೋಗ್ತಾನೆ, ಕಂಪ್ನಿಗೆ, ಲೈಲಾನ್ ಕಂಪ್ನಿಗೆ ಹೋಗ್ತಾನೆ.
ಹೌದಮ್ಮ. ಓಕೆ ಅಮುದ ಅವರೇ, ನಿಮ್ಮ ವೃತ್ತಿ ಬಗ್ಗೆ ಹೇಳಿ.
ಹಾಂ, ನಾವು ಎಳ್ನೀರು ಹೊಡೀತೀರಿ ಇವಾಗ.
ಓಕೆ, ಎಷ್ಟು ವರ್ಷದಿಂದ ಹೊಡಿತಾ ಇದ್ದೀರಮ್ಮ?
ಒಂದು ಏಳು ವರ್ಷ ಇದ್ದು ಹೊಡೀತೀರಿ.
ಏಳು ವರ್ಷ.
ಹಾಂ,
ಇದಕ್ಕೆ ಎಷ್ಟು ಬಂಡವಾಳ ಆಗಿತ್ತು, ಅಂದ್ರೆ ಖರ್ಚು ಎಷ್ಟಾಗಿತ್ತು ಈ ವ್ಯಾಪಾರ ಸ್ಟಾರ್ಟ್ ಮಾಡಲಿಕ್ಕೆ?
ಈ ವ್ಯಾಪಾರ ಅಂದರೆ ನೂರು ಕಾಯಿ ಅಂದರೆ ನೂರು ಕಾಯಿಗೆ ನಲ್ವತ್ತು ರೂಪಾಯಿ ಒಂದು ಕಾಯಿಗೆ.
ಓಕೆ
ನೂರು ಕಾಯಿ ಅಂದ್ರೆ ನಾಲ್ಕು ಸಾವಿರ ಆಗ್ತದೆ.
ಓಕೆ, ಅದು ಬಿಟ್ಟು ನಿಮಗೆ ಸ್ಟಾರ್ಟಿಂಗಲ್ಲಿ ಏನಾದರೂ ಖರ್ಚಾಗಿತ್ತಾ ಈ ಗಾಡಿಗೆ, ಅಥವಾ
ಹಾಂ,
ಸ್ಟಾರ್ಟಿಂಗಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ?
ಸ್ಟಾರ್ಟಿಂಗಲ್ಲಿ ಅಂದ್ರೆ ಸ್ಟಾರ್ಟಿಂಗಲ್ಲಿ ನಾವು ಫಸ್ಟ್ ಬಂದು ಒಂದು ಐವತ್ತು ಕಾಯಿ ತ ಹೋಗುದು.
ಓಕೆ
ಆವಾಗದ್ದೇ ಸ್ವಲ್ಪ ಸ್ವಲ್ಪ ಹಂಗೆ ಏರಿ ಬಂದದ. ಒಂದು ನೂರು ಕಾಯಿಗೆ ಬಂದು ಈಗ ನಿಂತದ.
ಓಕೆ
ತುಂಬ ಕಷ್ಟ ಆದ್ರೆ ಆವಾಗದ್ದೇ ಕಷ್ಟಪಟ್ಟಿರ್ತೀರಿ ನಾವು.
ಓಕೆ, ಇದಕ್ಕೆ ಇದರಲ್ಲಿ ಒಂದು ದಿನಕ್ಕೆ ಸುಮಾರಾಗಿ ಎಷ್ಟು ದುಡಿಮೆ ಮಾಡ್ಬೋದು?
ಸುಮಾರು ಅಂದ್ರೆ ಒಂದು ವ್ಯಾಪಾರ ಕಸ್ಟಮರ್ ಬಂದ ಮರಿ ವ್ಯಾಪಾರ.
ಅಪ್ರಾಕ್ಸಿಮೇಟ್ಲಿ ಒಂದು ನಾಲ್ಕು ಸಾವಿರ, ನಾಲ್ನೂರು, ಐನೂರು ದಿನಕ್ಕೆ.
ಹಾಂ, ನಮ್ಮ ಕೂಲಿ ಬರ್ತದೆ.
ಓಕೆ
ನಮ್ಮ ಕೂಲಿ ನಾವು ಬರ್ತದೆ.
ಓಕೆ.
ಹಿಂಗೆ.
ಅಮುದ ಅವರೇ, ಇದಕ್ಕಿಂತ ಮುಂಚೆ ನೀವೇನು ಮಾಡ್ತಿದ್ರಿ?
ಸರ್, ಇದಕ್ಕಿಂತ ನಾವು ಗಾರೆ ಕೆಲಸ ಮಾಡಿದ್ರಿ ಎರಡು ವರ್ಷ.
ಓಕೆ
ಅದು ಆಗಲ್ಲ ಅಂದು ಗಾರ್ಮೆಂಟ್ಸ್ಗೆ ಹೋಗಿದೆ ಎರಡು ವರ್ಷ.
ಓಕೆ
ಅದು ಆಗಲ್ಲ ಅಂದ್ಬಿಟ್ಟು ಇವಾಗ ಈ ಕೆಲ್ಸಕ್ಕೆ ಬಂದಿರ್ತೀವಿ ಸರ್.
ಅಮುದ ಅವರೇ, ಸುಮಾರು ಕೆಲಸಗಳಿದೆ, ಅದರಲ್ಲಿ ಇದನ್ನೇ ಆಯ್ಕೊ ಮಾಡ್ಕೊಳ್ಳಿಕ್ಕೆ ಏನು ಕಾರಣ ತಿಳ್ಕೊಬೋದು?
ಹ್ಞೂ ಹ್ಞೂ ಸರ್, ನಮಗೆ ಏ ಕೆಲಸ ಸೆಟ್ ಆಗಲ್ಲ ಸರ್, ಈ ಕೆಲಸವೇ ನಮಗೆ ಸೆಟ್ ಆದ್ದು ಸರ್.
ಅಂದರೆ ಮುಂಚೆ ಯಾರಾದರೂ ನಿಮ್ಮ ಮನೇಲಿ ಮಾಡ್ತಿದ್ರಾ?
ಹಾಂ, ನಮ್ಮ ಯಜಮಾನ್ರು ಮಾಡ್ತಾರೆ.
ಓಕೆ,
ಹಾಂ, ಅವ್ರನ್ನ ನೋಡಿ ನಾನು ಸರಿ ಮಾಡಬೇಕು ಈ ಕೆಲಸ ನನಗೆ ನಾನು ಮಾಡ್ಬೇಕಂದ್ರೆ ಇಲ್ಲ ನಿನ್ನ ಕೈಲಿ ಕೆಲಸ ಮಾಡೋಕ್ಕಾಗದು ಹಂಗೆಂದ್ಬಿಟ್ಟು ನಾನು ಈ ಕೆಲಸ ಮಾಡ್ತೀನಿ.
ಹಾಂ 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 ಆಗಲ್ಲ ಅಂದಿದ್ದು ಆಗತ್ತೆ ಅಂತ ಪ್ರೂವ್ ಮಾಡ್ತಿದ್ದೀರಾ, ತುಂಬ ಗ್ರೇಟ್.
ಹಾಂ ಹಾಂ, ಈ ಕೆಲಸ ಆಗಲ್ಲ ನಿನ್ನ ಕೈಲಿ ಮೂ ಆಗಲ್ಲ ಅಂತ ಹೇಳಿದರು.
ಓಕೆ,
ಅಂದರೆ ನಾನು ಮಾಡ್ತೀನಿ, ಈ ಕೆಲಸ ನನ್ನ ಕೈಲಿ ಮುಗಿಯೋದು ಅಂದ್ಬಿಟ್ಟು ನಾನು ಮಾಡ್ತೀನಿ.
ಗ್ರೇಟ್, ತುಂಬ ಗ್ರೇಟ್.
ಇನ್ನೊಂದು ನೀರಿಲ್ಲ ಸಾಕು.
ಅಮುದ ಅವರೇ, ನಿಮ್ಮ ಜೀವನದಲ್ಲಿ ಬಂದಿರುವಂಥ ಕಷ್ಟ ಏನಿದೆ, ಅದರಿಂದ ಹೇಗೆ ಹೊರಗೆ ಬಂದಿದ್ದೀರಾ ಅಂತ ಹೇಳ್ಬೋದಾ?
ಸರ್, ನಾವು ಮನೆ ಕಟ್ಟಿ ಸ್ವಲ್ಪ ಸಾಲ ಆಯಿತು ಸರ್, ತುಂಬ ಕಷ್ಟಪಟ್ವಿ. ಆದ್ರೆ ಇಲ್ಲಿ ಇವಾಗ ಇವು ಎಳ್ನೀರು ಹೊಡೆದು ಸ್ವಲ್ಪ ಇವಾಗ ಮುಂದಕ್ಕೆ ಬಂದಿರ್ತೀರಿ.
ಓಕೆ. ನಿಮ್ಮ ಯಜಮಾನ್ರು ಏನು ಮಾಡ್ತಾರೆ?
ಅವರು ಇದೇ ಕೆಲಸ,
ಓಕೆ.
ಅವರು ಇದೇ ಕೆಲಸ ಮಾಡ್ತಾರೆ. ಮಕ್ಕಳನ್ನ ಓದಿಸ್ಬೇಕು, ಈ ಕೆಲಸ ಅಂತ ನಂಬ್ಕೊಂಡು ಇರ್ತೀರಿ ನಾವು.
ತುಂಬ ಓಕೆ.
ಈ ಕೆಲಸ ಮಾಡಿದ್ರೆ ನಮಗೆ ಎಲ್ಲ ಮಕ್ಕಳನ್ನ ಓದಿಸ್ಬೇಕು, ಎಲ್ಲ ಮಾಡ್ಬೇಕಂತ.
ಜೀವನ ತುಂಬ ಗ್ರೇಟ್. ಅಮುದ ಅವರೇ, ನಿಮ್ಮ ಜೀವನದಲ್ಲಿ ನಡೆದಿರುವಂಥ ಸಿಹಿ ಮತ್ತು ಕಹಿ ನೆನಪುಗಳನ್ನು ಹೇಳ್ಬೋದಾ?
ಹೌದು ಸರ್, ನಾವು ಕಾಸು ಇರೋ ಇದು ಸಾಲ ಇರೋಗ ತುಂಬ ಯಾರು ನಮ್ಮ ಜೊತೆಲಿ ಮಾತಾಡಲ್ಲ.
ಹೌದು,
ಇವಾಗ ನಾವೆಲ್ಲ ಸಣ್ಣ ಇರೋಗ ಎಲ್ಲರೂ ಫೋನ್ ಮಾಡಿ ಮಾತಾಡ್ತಾರೆ.
ನಿಜ.
ಯಾಕಂದ್ರೆ ಕಾಸು ಇರ್ದನಾಲ ಎಲ್ಲ ಚೆನ್ನಾಗಿರ್ತೀರಿ ಅಂತ ಕೇಳ್ತಾರೆ. ಆವಾಗೆಲ್ಲ ಯಾರು ನಮ್ಮನ್ನ ಹೋಗಿದ್ರೆ ನೋಡಕ್ ಕೂಡ ಆಳ್ಗಳಿಲ್ಲ.
ಹೌದು,
ಊಟ ಕೂಡ ಕಷ್ಟಪಟ್ಕೊಂಡು ಬಂದಿರ್ತೀರಿ ನಾವು. ಊರಿಗೆ ಹೋಗ್ಬಿಟ್ಟು ಇಲ್ಲಿ ಬೆಂಗಳೂರಿಗೆ ಬಂದ್ಬಿಟ್ಟು ಊರಿಗೆ ಹೋಗ್ಬೇಕಂದ್ರೆ ತುಂಬಾ ಕಷ್ಟಪಟ್ಟಿರ್ತೀರಿ ನಾವು.
ನಿಜ ಅಮ್ಮ.
ಮಾತಾಡಿನಾರು ಯಾರು ಒಬ್ರು ಸಾಲ ಮಾಡ್ಕೊಂಡು ನಾವು ಹೋಗಿದ್ರೆ ಇವರು ಒಂದು ಒಂಥರ ನೋಡ್ರು. ಆಗ ತುಂಬಾ ಕಷ್ಟಪಟ್ಟಿರ್ತೀರಿ ನಾವು. ಇವಾಗ ಸ್ವಲ್ಪ ಇವು ಎಳ್ನೀರು ಬೆಟ್ ಒಡೆದು ನಾವು ಸ್ವಲ್ಪ ಈಗ ಸಣ್ಣ ಇರ್ತೀರಿ.
ನೀವು ಮಾಡ್ತಿದ್ದೀರಾ?
ಮಗ ಓದುತ್ತಾನ, ಇನ್ನೂ ಅವ್ನ ಕೆಲಸ ಬರ್ತದಂದ್ಬಿಟ್ಟು ಓದ್ತೀನಿ ಅವನು.
ಓಕೆ.
ಚಿಕ್ಕ ಮಗ ಕಂಪ್ನಿಗೆ ಹೋಗ್ತಾನೆ, ಮಗಳಿ ಮದುವೆ ಆಯ್ತು.
ಹೌದಮ್ಮ. ಓಕೆ.
ಇವಾಗ ನಾವು ನಮ್ಮ ಯಜಮಾನ್ರು ನಾವು ಇಬ್ಬರೇ ಇರೋದು ಇಲ್ಲಿ.
ಓ ಓಕೆ. ನಿಮಗೆ ಖುಷಿ ಪಟ್ಟಿರುವಂಥ ವಿಷಯಗಳು ಹಂಚ್ಕೋಬೋದಾ?
ಸರಿ, ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು, ನಾವು ಮನೇಲಿ ಪೂಜೆ ಇಟ್ಟಿರ್ತೀರಿ.
ಓಕೆ.
ಇವಾಗ ನಮ್ಗೆ ಸ್ವಲ್ಪ ಖುಷಿ ಆಗ್ತದೆ ಸರ್.
ಓಕೆ.
ಯಾಕಂದ್ರೆ ಮಿಂದಿಗೆ ಇವಾಗ ಸ್ವಲ್ಪ ನಾವು ಸಣ್ಣ ಇರ್ತೀರಿ ಸರ್.
ಓಕೆ.
ಪೂಜೆ ಮಾಡ್ತೀನಿ, ಈಗ ಮನೇಲಿ ಪೂಜೆ ಇಟ್ಟಿರ್ತೀನಿ.
ಯಾವುದವ್ರಿಗೆ?
ದೇ ಓಂ ಸತಿಗೆ ಅನ್ನದಾನ ಇಡ್ಬೇಕಂದು ದೇವರಿಗೆ.
ಓಂ ಶಕ್ತಿ. ಓಕೆ. ನಿಮ್ಮ ಮೂಲಕ ಆ, ನೋಡ್ತಾ ಇರೋ ಪ್ರೇಕ್ಷಕರಿಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಂ ಸರ್, ಇವಾಗ ಸುಮ್ಮನೆ ಮನೇಲಿ ಕುತ್ಕೊಂಡಿದ್ರೆ ಯಾರು ಒಂದು ರೂಪಾಯಿ ಕೊಡಲ್ಲ. ನಾವು ಕಷ್ಟಪಟ್ಟರೆ ಇದು ಊಟ ಮಾಡೋಕ್ಕಾಗದು. ಸುಮ್ಮನೆ ಇದ್ರೆ ಯಾರು ಈಗ ಇವತ್ತು ಹೋಯ್ತು ಹತ್ತು ರೂಪಾಯಿ ಕೊಡಂದ್ರೆ ಯಾರು ಕೊಡಲ್ಲ. ಕಷ್ಟಪಟ್ಟರೆ ಕೊಡು ಕೊಡೋದು ಸರ್.
ನಿಮ್ಮ ಕೈಯಿಂದ ಒಂದು ಕಾಯಿ ಹೊಡೆದು ಕೊಡ್ತೀರಾ?
ಹಾಂ ಸರಿ ಸರ್.
ನೋಡಿ ಸ್ನೇಹಿತರೆ, ಅಮುದ ಅವ್ರ ಕೈಯಿಂದ ಹೊಡೆದಿರುವಂತ ಕಾಯಿನ ಕುಡಿತಿದ್ದೀನಿ. ನೀವು ಬನ್ನಿ, ದೇವ್ರ ಚಿಕ್ಕನಹಳ್ಳಿ ಲೊಕೇಶನ್, ಕಾರ್ ಪಾರ್ಕ್ ಮುಂದೆ ರೋಡ್ಡು.
ಹ್ಞೂ.
ಒಂದ್ ನಿಮಿಷ ಇಟ್ಕೋಬೋದಕ್ಕ ಕತ್ತಿನ?
ಹಾಂ, ಇಟ್ಕೊ ಇಟ್ಕೊ.
ಇದು ಎತ್ತಲಿಕ್ಕೆ ಇಷ್ಟೊಂದು ವಜೆ ಇದೆ, ಇದರಿಂದ ಅವ್ರು ಕೆಲಸ ಮಾಡ್ತಿದ್ದಾರೆ ಪ್ರತಿದಿನ. ಅಂದ್ರೆ ನೀವು ಯೋಚನೆ ಮಾಡಿ, ಆಗಲ್ಲ ಅಂದ್ರೆ ಏನೂ ಆಗಲ್ಲ, ಆಗತ್ತೆ ಅಂದ್ರೆ ಎಲ್ಲ ಆಗತ್ತೆ. ಅದಕ್ಕೆ ಇವರೇ ಒಂದು ಬೆಸ್ಟ್ ಎಕ್ಸಾಂಪಲ್. ಅಮುದ ಅವರೇ, ನಿಮ್ಮ ಆ, ಜೀವನದ ಕಷ್ಟಗಳು ಮತ್ತು ಜೀವನದ ಪಯಣ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಹ್ಞೂ. ಹಾಂ.
ನಿಮ್ಮಿಂದ ನೋಡ್ತಾ ಇರೋ ಪ್ರೇಕ್ಷಕರಲ್ಲಿ ಸುಮಾರು ಜನ ಬದಲಾವಣೆ ಮಾಡ್ಬೇಕು, ನಿಮ್ಮ ಕಷ್ಟ ನೋಡ್ಬಿಟ್ಟು ಅವರೆಲ್ಲರೂ ಇನ್ಸ್ಪಿರೇಷನ್ ತಗೋಬೇಕಂತ ಬಯಸ್ತಾ ಇದ್ದೀನಿ.
ಹ್ಞೂ, ಸರಿ.
ನಿಮ್ಗೆ ಒಳ್ಳೇದಾಗ್ಲಿ ನಮ್ಮ ಹೆಸರು. Thank you.